ಲಿಂಗಸುಗೂರು ತಾಲ್ಲೂಕಿನ ಸ್ಥಳನಾಮ ಪರಿಚಯಗಳಲ್ಲಿ ಬರುವಂಥ ಮತ್ತೊಂದು ಊರ ಹೆಸರು ತಲೆಕಟ್ಟು. ತಲೆಕಟ್ಟು ಗ್ರಾಮದವರು ಮೂಲತಃ ಬೈಚವಾಳ ಎಂಬ ಗ್ರಾಮದಲ್ಲಿದ್ದರು. ಆ ಊರಿನಿಂದ ತಲೆಕಟ್ಟು ಗ್ರಾಮ ಗ್ರಾಮದ ಪ್ರದೇಶಕ್ಕೆ ಬಂದು ಸೂರು ಕಟ್ಟಿಕೊಂಡು ನೆಲೆಸಲು ಪ್ರಾರಂಭಿಸಿದರು. ಸೂರು ಕಟ್ಟಿಕೊಳ್ಳಲು ಬೈಚಾಳ ಗ್ರಾಮದಿಂದ ಕಲ್ಲು, ಮಣ್ಣು, ಬಾಗಿಲು ಮುಂತಾದ ವಸ್ತುಗಳನ್ನು ತಲೆಗೆ ಸಿಂಬಿ ಕಟ್ ಕಟ್ಟನ್ನು ಕಟ್ಟನ್ನು ಕಟ್ಟಿಕೊಂಡು ತಲೆಯ ಮೇಲೇ ಎಲ್ಲವನ್ನು ಹೊತ್ತು ತಂದು ಮತ್ತೊಂದು ಊರು ಕಟ್ಟಿದರಂತೆ. ತಲೆಗೆ ಕಟ್ಟನ್ನು ಕಟ್ಟಿ ಊರನ್ನು ಕಟ್ಟಿರುವುದರಿಂದ ಈ ಗ್ರಾಮಕ್ಕೆ ತಲೆಕಟ್ಟು ಎಂದು ಹೆಸರು ಬಂದಿದೆಯಂತೆ ಎಂಬ ಐತಿಹ್ಯ ಕೂಡ ಇದೆ.